ಗುರು ಮತ್ತೆ ಚಮತ್ಕಾರ ಯಮಕಾಜಿ ನಮ್ಮ ಟೊಮೊಟೊ ಫೀಲ್ಡ್ಗೆ ಸ್ಪ್ರೇ ಮಾಡಿಸಿದ್ರಿ. ಎಕ್ಸಲೆಂಟ್ ರಿಸಲ್ಟ್ ಇದೆ. ನಮಸ್ತೆ, ನನ್ನ ಹೆಸರು ಯಶವಂತ್ ಅಂತ. ಈ ಊರು ಬಂದು ಯಣಂಗೂರು ಅಂತ. ಇದು ಯೋಗಿ ಟೊಮೊಟೊ ತಳಿ ಇದು. ಆ, ಗುರು ಮತ್ತೆ ಚಮತ್ಕಾರ. ಚ- ಗುರು ಬಂದು ಒನ್ ಪಾಯಿಂಟ್ ಫೈವ್ ಗ್ರಾಮು, ಚಮತ್ಕಾರ ಬಂದು ಎರಡು ಎಮ್ ಎಲ್. ಫಿಫ್ಟೀನ್ ಡೇಸ್ಗೆ ಒಂದ್ಸಲಿ ಸ್ಪ್ರೇ ಮಾಡಿಸ್ತಾ ಇದೀರಿ. ಮತ್ತೆ ಯಮಕಾಜಿ ಬಂದು ಚುಕ್ಕೆ ರೋಗಕ್ಕೆ ಮತ್ತೆ ಬ- ಬೆಂಕಿ ರೋಗಕ್ಕೆ ಫುಲ್ ಎಕ್ಸಲೆಂಟ್ ರಿಸಲ್ಟ್ ಇದೆ. ಚಿಟ್ಟೆ ರೋ ಚಿಟ್ಟೆಗೆ ಮತ್ತೆ ತ್ರಿಪ್ಸ್ಗೆ ಎಲ್ಲ ಕಂಟ್ರೋಲ್ ಆಗುತ್ತೆ. ಚಮತ್ ಚಮತ್ಕಾರ ಬಂದು ಹೂ ಡ್ರಾಪ್ ಆಗದೆ ಇರೋ ತರ ನೋ- ಇಟ್ಕೊಳುತ್ತೆ. ಮತ್ತೆ ಗ- ಗಿಡ ಶೈನಿಂಗು ಗ್ರೀನಿಶ್ ಬರಕ್ಕೆ ಎಲ್ಲ ಸಪೋರ್ಟ್ ಮಾಡುತ್ತೆ. ಚಿಂಟ್ರೆ ಚಿಟ್ಟೆ ಎಲ್ಲ ಕಂಟ್ರೋಲ್ ಆಗಿದೆ. ಹಂಗಾಗಿ ಬಿಂಗಿ ಏನು ನಮ್ಮ ತೋಟದಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ. ಎಲ್ಲ ರೈತರ ಬಂದಿರಿಗೂ ನಾವು ಕೇಳ್ಕೊಳ್ತಾ ಇರೋದಂದ್ರೆ, ಯಮಕಾಜಿ ಮತ್ತು ಚಮತ್ಕಾರ ಗುರು ಫಿಫ್ಟೀನ್ ಡೇಸ್ ಒಂದ್ಸಲ ಸ್ಪ್ರೇ ಮಾಡಿ, ನಿಮ್ಮ ಎಲ್ಲ ರೋಗ ಚಿಟ್ಟೆ ಪ- ಎಲ್ಲದಕ್ಕೂ ಕಂಟ್ರೋಲ್ ತಗೊಳುತ್ತೆ ಅ- ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.